ರೈತರಿಗೆ ಮಾಹಿತಿ ನೀಡದೆ ದಬ್ಬಾಳಿಕೆಯಿಂದ ವಿಂಡ್ ಪವರ್ ಸ್ಟೋರೇಜ್ ವಿದ್ಯುತ್ ಕಂಬ ಹಾಗೂ ತಂತಿ ಅಳವಡಿಸಲು ಮುಂದಾದ ಕ್ಲಿಯೋ ಕಂಪನಿ, ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಿಲ್ಲ. ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿರುವ ಆರೋಪ ಕೇಳಿ ಬಂದಿದೆ. ಎಸ್, ಕುಕನೂರು ತಾಲೂಕಿನ ತಳಕಲ್ ಸೀಮಾದ ಅಡವಿಹಳ್ಳಿಯ ಪಕ್ಕದ ಜಮೀನುಗಳಲ್ಲಿ ಕ್ಲಿಯೋ ಎಂಬ ವಿಂಡ್ ಪವರ್ ಸ್ಟೋರೇಜ್ ವಿದ್ಯುತ್ ಕಂಬ ಹಾಗೂ ತಂತಿ ಅಳವಡಿಕೆ ಕಂಪನಿಯು ರೈತರ ಪರವಾನಿಗೆ ಪಡೆಯದೆ ರೈತರ ಜಮೀನುಗಳಲ್ಲಿ ಕಂಬ ಹಾಗೂ ತಂತಿ ಅಳವಡಿಸಲು ಮುಂದಾಗಿದ್ದು ಇಲ್ಲಿನ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ರೈತರಿಗೆ ಇದರ ಕುರಿತು ನೋಟಿಸ್ ನೀಡಿ ಮಾಹಿತಿ ಒದಗಿಸಿ ಸೂಕ್ತ ಪರಿಹಾರ ನೀಡಿ ಕಾರ್ಯ ಪ್ರಾರಂಭ ಮಾಡಬೇಕಾದ ಸೋಲಾರ್ ಕಂಪನಿಯವರು ರೈತರ ಮೇಲೆ ದೌರ್ಜನ್ಯ ನಡೆಸಿ ಕಂಬಗಳಿಗೆ ತಂತಿ ಎಳೆಯಲು ಮುಂದಾಗಿದ್ದಾರೆ ಎಂದು ಇಲ್ಲಿನ ಜಮೀನಿನ ರೈತರಾದ ಕಿರಣ್ ಗೌಡ ಮೂಲಿಮನಿಯವರು ಪತ್ರಿಕೆಗೆ ತಿಳಿಸಿದರು. ಕಂಬ ಹಾಗೂ ತಂತಿ ಅಳವಡಿಕೆ ಕಾರ್ಯವನ್ನ ಪ್ರಾರಂಭಿಸಿದಾಗಿನಿಂದಲೂ ಇಲ್ಲಿಯವರೆಗೆ ಯಾವೊಬ್ಬ ರೈತರಿಗೆ ಮಾಹಿತಿ ನೀಡದೆ ತಮ್ಮ ಮನ ಬಂದಂತೆ ನಮ್ಮ ಜಮೀನುಗಳಲ್ಲಿ ವಾಹನ ಓಡಾಡಿಸಿದ್ದಾರೆ. ಈ ಕುರಿತು ನಾವೇನಾದರೂ ಕೇಳಲು ಹೋದ್ರೆ ಕಂಪನಿಯವರು ಇದು ಜಿಲ್ಲಾಧಿಕಾರಿಗಳ ಆದೇಶವಿದೆ ಅಂತ ಹಾರಿಕೆ ಉತ್ತರ ನೀಡಿ ಪೊಲೀಸ್ನವರಿಗೆ ಕಂಪ್ಲೇಂಟ್ ಮಾಡಿ 112 ವಾಹನಕ್ಕೆ ಕರೆ ಮಾಡಿ ನಮಗೆ ಬೆದರಿಕೆಯೊಡ್ಡುವ ಕೆಲಸ ಮಾಡುತ್ತಿದ್ದಾರೆ ಅಂತ ಆರೋಪಿಸಿದ್ರು. ಈ ಕುರಿತು ಎಸಿ ಕಚೇರಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ 10-12 ದಿನಗಳಾದರೂ ಕೂಡ ಅವರು ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ. ರೈತರು ಪಿಎಸ್ಐ ಅವರಿಗೆ ತಿಳಿಸಿದ್ರೆ ಡಿಸಿ ಅವರು ಆದೇಶ ಮಾಡಿದ್ದಾರೆ, ಯಾರಾದರೂ ವಿರೋಧ ವ್ಯಕ್ತಪಡಿಸಿದ್ರೆ ನೋಟಿಸ್ ನೀಡಿ ಎಫ್ಐಆರ್ ಮಾಡುತ್ತೇನೆ ಅಂತಿದ್ದಾರೆ. ಈ ಪ್ರಾಜೆಕ್ಟ್ ವರ್ಕ್ ಏನು ಸರ್ಕಾರದ ಕೆಲಸವೇ? ಇದು ಖಾಸಗಿ ಕಂಪನಿಯ ಕೆಲಸವಾಗಿದ್ದು ಶಾಸಕರ ಸ್ವಗ್ರಾಮ ತಳಕಲ್ ಆದ್ರೂ ಇವರಿಗೆ ರೈತರ ಪರ ಯಾವುದೇ ಕಾಳಜಿ ಇಲ್ಲ, ಇವರೇ ನಿಂತು ದಬ್ಬಾಳಿಕೆ ಮಾಡಿಸುತ್ತಿದ್ದಾರೆ ಅಂತ ಪ್ರಭುಗೌಡ ಆರೋಪಿಸಿದ್ರು. ಈ ರೀತಿ ಅಳವಡಿಕೆ ಕಾರ್ಯಕ್ಕೆ ರೈತರ ಯಾವುದೇ ತಕರಾರಿಲ್ಲ, ಸೂಕ್ತ ಪರಿಹಾರ ನೀಡಿ ಕೆಲಸ ಮಾಡಿಸಲಿ ಎಂದು ತಿಳಿಸಿದ್ರು.
ಪಕ್ಕದ ಲಕ್ಮಾಪುರದಲ್ಲೇ ಒಂದು ಚದರ್ ಮೀಟರ್ಗೆ 1600ರಿಂದ 1800ವರೆಗೆ ನೀಡಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ನಮ್ಮ ಜಮೀನುಗಳಿಗೆ ಒಂದು ಚದರ ಮೀಟರ್ಗೆ ಕೇವಲ 500 ರೂಪಾಯಿ ನೀಡುತ್ತೇವೆ ಎಂದು ಕೇಳಲು ಹೋದಾಗ ಹೇಳ್ತಾರೆ. ರೈತರಿಗೆ ಸೂಕ್ತ ಪರಿಹಾರ ನೀಡದೆ ಕಂಪನಿಯವರು ತಾರತಮ್ಯ ನೀತಿ ಅನುಸರಿಸುತ್ತಿದೆ ಎಂದರು. ಇಲ್ಲಿನ ಕೆಲವೊಂದಿಷ್ಟು ರೈತರು ಬೇರೆ ಕಡೆಗಳಲ್ಲಿದ್ದು ಇಲ್ಲಿ ಪವರ್ ಸ್ಟೋರೇಜ್ ತಂತಿ ಅಳವಡಿಕೆ ಪ್ರಾರಂಭಿಸಿ ಜಮೀನುಗಳಲ್ಲಿ ಅಡ್ಡಾದಿಡ್ಡಿ ವಾಹನ ಓಡಾಡಿಸಿದ್ದು ನಮಗೆ ಗೊತ್ತೇ ಇಲ್ಲ ಎಂದು ಜಮೀನಿನ ಮಾಲೀಕರೊಬ್ಬರು ತಿಳಿಸಿದ್ರು. ಈ ವೇಳೆ ಅಲ್ಲಿನ ರೈತರಾದ ಸುರೇಶ್ ಹಿರೇಗೌಡ್ರ ಎನ್ನುವ ರೈತ ವಿದ್ಯುತ್ ಕಂಬ ಏರಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ರು. ಸ್ಥಳೀಯ ಜಮೀನಿನವರು ಮಾತನಾಡಿ ಬಗೆಹರಿಸೋಣವೆಂದರೂ ಕೇಳದೆ ಆತ್ಮಹತ್ಯೆಗೆ ಮುಂದಾದಾಗ 112 ಪೊಲೀಸ್ನವರು ಆತನ ಮನವೊಲಿಸಿ ಕೆಳಗೆ ಇಳಿಸಿದ ಪ್ರಸಂಗ ಜರುಗಿತು. ನಂತರ ಇಲ್ಲಿನ ಜಮೀನಿನೊಳಗೆ ಬಂದ ಕಂಪನಿಯ ಟ್ರ್ಯಾಕ್ಟರ್ ಒಂದನ್ನ ತಡೆದ ರೈತರು ವಿಂಡ್ ಕಂಪನಿಯವರು ಬರುವವರೆಗೆ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದ್ರು. ಕೂಡಲೇ ಶಾಸಕರು ಈ ಕುರಿತು ಗಮನಹರಿಸಿ ರೈತರ ಜಮೀನುಗಳಿಗೆ ಸೂಕ್ತ ಪರಿಹಾರ ನೀಡಲು ಸೂಚಿಸಬೇಕು ಅಂತ ರೈತರು ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಬಸನಗೌಡ ಮಾಲಿ ಪಾಟೀಲ್, ಭಾಸ್ಕರಗೌಡ ಮೂಲಿಮನಿ, ಕಲ್ಲಪ್ಪ ದೇಸಾಯಿ, ಶಿವನಗೌಡ ಹಿರೇಗೌಡ್ರ, ಬಸವರಾಜ್ ಹೊಸ್ಮನಿ, ಮಂಜುನಾಥ್ ಗೌಡ ಹಿರೇಗೌಡರ್, ಶೇಖರ್ ಗೌಡ ಮಾಲಿ ಪಾಟೀಲ್, ಮಂಜುಳಾ ಮೂಲಿಮನಿ, ಬಸವರಾಜ್ ಗುಗ್ರಿ, ಕೆಂಚಪ್ಪ ಕುಂಬ್ಳಿ, ನಿಂಗಪ್ಪ ಗುಗ್ರಿ, ಮಲ್ಲಿಕಾರ್ಜುನ ಗಡಗಿ, ಗುಡದಪ್ಪ ಬಂಗಿ, ಉಮೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಮ್ಮ ರಾಷ್ಟ್ರಕ್ರಾಂತಿ ವರದಿ ಕಂಡ ಮೇಲಾದರೂ ಮಾನ್ಯ ಸ್ಥಳೀಯ ಶಾಸಕರು ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವರೋ ಇಲ್ವೋ ಅನ್ನೋದನ್ನ ಕಾಯ್ದು ನೋಡೋಣ. ವೀಕ್ಷಕರೇ, ರಾಷ್ಟ್ರಕ್ರಾಂತಿ ನ್ಯೂಸ್, ನಾವು ನಿಮ್ಮೊಂದಿಗೆ. ವರದಿ ಪಂಚಯ್ಯ ಹಿರೇಮಠ್, ರಾಷ್ಟ್ರಕ್ರಾಂತಿ ನ್ಯೂಸ್, ಕುಕನೂರು.
ಹೇಳ ಉತ್ತರ ಕೊಡ್ರಿ ನೀವು. ವಿಡಿಯೋ ಮಾಡಿ ನಂದು. ವಿಡಿಯೋ ಮಾಡಿ ಕೊಡ. ಏ, ನೀನು ಹಿಡ್ಕೊಂಡು ಹೋಗ್ರಿ, ನೀವು ಹೋಗ್ಬೋದು ನೀನು. ಹಾ, ಹೇಳ.
ಬರ್ರಿ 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 ಗೌಡ್ರ, ಬರ್ರಿ, ಮಾತಾಡೋಣ ಬರ್ರಿ,
ರೈತರು ರೋಡ್ ಎಲ್ಲೆಲ್ಲಿ ಹೋಗತ್ತೆ ಹೋಗ.
ಕೂತ್ ಮಾತಾಡಕ್ ಬರ್ರಿ.
ನಿಂದೇನೈತಿ?
ನಾವ್ ಏನಿಲ್ಲ, ಗಾಡಿ ಬಿಡಂಗಿಲ್ಲ.
ಅವ್ರು ಬರ್ಬೇಕ್ರಿ, ಈಗ ಗಾಡಿ ಬಿಡಲ್ರಿ, ಅವ್ರು ಬರ್ಬೇಕು.
ಅವ್ರು ಬರ್ಬೇಕು, ಅವ್ರ ಕಂಪ್ನಿಯವ್ರು ಬರ್ಬೇಕು ಇಲ್ಲಿ ಕೆಲಸ.
ಬರ್ತೀವಿ ಅಂತ ಹೇಳಿ.
ಹಾ, ಬರ್ಲಿ ಹೇಳ್ರಿ ಅವ್ರು.
ಬರ್ಲಿ ಅವ್ರು.
ಯಾವುದೇ
ಕಂಪ್ನಿಯವ್ರು ನಾವು ಹೊಡೆದಿಲ್ಲ ಅಂತ ಹೇಳಿದ್ರೆ ಈ ಪ್ರೆಸೆಂಟ್ ತಾವ
ಹೊಡೆದಿಲ್ಲ ಅಂತ ಹೇಳೋದು, ಮತ್ತೆ ಹೋಗ್ಬೇಕಾದ್ರೆ ದೌರ್ಜನ್ಯ ಮಾಡಿ ಹೋಗೋದು ನಮಗ.
ಇಲ್ಲಿ ರಸ್ತೆನೇ ಇಲ್ರಿ.
ವಿನೋದ್ ಬಿ ಮೂಲಿಮನಿ. ವಿನೋದ್.
ಇದು ಅವರು ಕೇಳ್ಕೊಂಡ್ರೆ
ವಿಡಿಯೋ ಮಾಡಿ ಏನ್ ಮಾಡ್ತೀವಿ? ಕಂಪ್ನಿಯವ್ರು ಬಂದಾಗ ಅವ್ರು ಮಾಡೋದು.
ಸೋಲಾರ್ನೇರ್ ಮಾಡ್ತಾರೆಲ್ಲ, ಪರ್ಮಿಷನ್ ತಗೊಂತಾರೆ, ಅವ್ರಿಗೆಲ್ಲ ದುಡ್ಡು ಕೊಡ್ತಾರೆ, ಪರಿಹಾರ ಕೊಡ್ತಾರೆ, ಕೊಟ್ಟು ಅವರೆಲ್ಲ ದಾರಿ ತಗೊಂಡು ಅವ್ರ ಕೆಲಸ ಮಾಡ್ತಾರೆ.
ಊರ ತಳಕಲ್.
ಇವ್ನ ಯಾರು ಆಮೇಲೆ ಯಾರು ನೇಗಿಲಿ ಹೊಡೆದು ಹೊಲ ಅಳವರ್ ಮಾಡಿ ಕೊಡ್ತಾರೆ?
ತಳಕಲ್ ಸೇಮ ರೀ ಅದು.
ಇಲ್ಲ, ಅಡವಿ ಗ್ರಾಮ.
ಸರ್ವೆ ನಂಬರ್ ಹೇಳ್ಬಿಡ್ರಿ.
ಸರ್ವೆ ನಂಬರ್
ಹಾ, ಅವ್ರಿಗೆ ಹೇಳ್ಬಿಡ್ರಿ.
7483 83 000 30 000 30.
ಮತ್ತು ನಿಮ್ಮ 112ಲಿದ್ದ ಮತ್ತು ಇವ್ರಿಗೇನ ನ್ಯಾಯ ಕೊಡ್ತೀರಿ ಸರ್?
ನೋಡ್ರಿ, ಇಲ್ಲಿ ಕಂಪ್ನಿಯವ್ರು ಕೂಡ ಅವರು ಬಯರ್ಸಂದ್ರೆ ಬಯರ್ಸ್ಲಿ, ಇಲ್ಲ ಸ್ಟೇಷನ್ ಹೋಗಿ ಕರ್ಕೊಂಡು ಹೋಗ್ತಾರೆ.
ಕಂಪ್ನಿಯವ್ರನ್ನ ಇಲ್ಲಿ ಬಾ ಅಂತ ಹೇಳ್ರಿ.
ಕಂಪ್ನಿಯವ್ರು ನಾವು ಕರೆಗಿಲ್ಲ.
ಹೌದು, ಮತ್ತೆ
ಬರ್ತೇವೆ ಹುಡುಗ ಅಲ್ಲಿದ್ದ ಬರಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ ನಾವು.
ಮತ್ತೆ ನೀವು ಬರಕ್ ಹೋಗ್ಬಾರ್ದು ಸರ್.
ಕಂಪನಿಯರ್
ಅವ್ರು ಕರ್ಕೊಂಡ್
ಇಲ್ಲೇ ಹೊಲ್ದಾಗ ಕರ್ಸ್ಯಾರ ನಮಗ ಬರ್ಬೇಕ.
ನಾವು ಕಂಪ್ನಿಯರ್ ಕರ್ಸಿ ಈ ಹಿಂದೆ ಕಂಪ್ನಿಯರ್ ತಡ್ರಿ. ಈ ಹಿಂದೆ ನಿಮ್ಮ ಕಂಪನಿಯರ್ ಫೋನ್ ಮಾಡಿದಾಗ ನೀವು ಬಂದು ರೈತರನ್ನ ಹೆಂಗೆ ಜೀಪ್ನಾಗ ಹತ್ಕೊಂಡ್ ಕುಂಚ್ಕೊಂಡು ಕರ್ಕೊಂಡು ಹೋಗ್ತೀರಲ್ಲ,
ಸಿವಿಲ್ ಮ್ಯಾಟರ್ದಾಗ ಎಂಟ್ರಿ ಕೊಡ್ತೀರಲ್ಲ.
ತಡಿ ವಿನೋದ್.
ಇವಾಗ ರೈತರಿಗೆ ಅನ್ಯಾಯ ಆಗ್ತಿದೆ, ಕಣ್ಣಿಗೆ ಕಾಣ್ತಿದೆ. ಮತ್ತೆ ಇವಾಗ ಕಂಪ್ನಿಯವ್ರ ಮೇಲೆ ನೀವೇನ್ ಆಕ್ಷನ್ ತಗೊಂತೀರಿ?
ನಮ್ಮ ಕಡೆಯಿಂದ ಏನಿಲ್ಲ. ಮತ್ತೆ ಬೇಕಾದ್ರೆ PSI ಕರ್ಸಂದ್ರೆ ಕರ್ಸ್ತೀವಿ, ಆಯ್ತಾ? ನಾವು ಬರೋದಷ್ಟೇ.
PSI ಕರ್ಸ್ಬಿಟ್ರಿ.
ರೆಸ್ಪಾನ್ಸ್ ಮಾಡೋದಷ್ಟೇ ನಾವು.
ಆಯ್ತು.
ಬೈಯರ್ಸ್ ಕೊಡೋದು ನಾವಲ್ಲ.
ರೀಸನೇಬಲ್ ಆಗಿ ಕೊಡ್ಬೇಕಲ್ಲ, ಸೂಕ್ತ ಪರಿಹಾರ ಕೊಡ್ಬೇಕಲ್ಲ.
ಬೇರೆ ಕಡೆ ಏನ್ ಕೊಟ್ರೆ ಅದ ಪರಿಹಾರ
ಅಷ್ಟೇ, ಮತ್ತೇನ್ ಬೇರೆ ಇಲ್ಲ. ಈ ಪ್ರಾಜೆಕ್ಟ್ ಹಾಕ್ಲಿ, ಅದಕ್ಕೆ ಅಬ್ಜೆಕ್ಷನ್ ಇಲ್ಲ ನಮ್ದು. ಸೂಕ್ತ ಪರಿಹಾರ ಕೊಡ್ಲಿ, ತಾರತಮ್ಯ ಮಾಡಬೇಡ್ರಿ, ಎಲ್ಲರಿಗೂ ಒಂದು ಇದನ್ನ ಮಾಡ್ರಿ ಅಂತ ಹೇಳ್ತಾ ಇದ್ವಿ. ಮಾನ್ಯ ಶಾಸಕರು ಕೂಡ ಈ ಒಂದು ರೈತರ
ಯಾರಿಗೆ ತಾರತಮ್ಯ ಮಾಡಕ್ ಹೋಗ್ಬಿಡ್ರಿ, ಎಲ್ಲ ಸೇಮ್ ಕೊಡ್ರಿ ಅಂತ ಹೇಳಿದಾರೆ.
ಹೇಳಿದಾರೆ. ಆದ್ರೆ ಇನ್ನೇನು ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಯಾರು ಇದನ್ನ ಮಾಡ್ತಾರ ಅವ್ರನ್ನ ಇದನ್ನ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಎದುರಿಸಿ ಬೆದರಿಸಿ ಅಂತಂದು ಹೇಳ್ತಾರಲ್ಲ, ಅದು ಅಲ್ಲ. ಒಬ್ಬರು ಇನಿಷಿಯೇಟ್ ಮತ್ತು ಒಬ್ಬರು ಇದನ್ನ ಮಾಡಿ ಅಲ್ಲಿ ಬಗೆಹರಿಸಿ ಸೂಕ್ತ ಪರಿಹಾರ ಕೊಡುವಂತ ಮಾಡ್ಬೇಕಲ್ಲ.
ಒಬ್ಬೊಬ್ಬರನ್ನ ಹೈವೇ ಕರೆ ಕಳಿಸಿ ಮಾತಾಡೋದಂತ ಏನೈತ್ರಿ, ರೈತರು ಮನೆ ಬರ್ಲಿ.
ಈ ರೈತರು ಕಲ್ಲಪ್ಪ ಅಂತಂದ ಇವ್ರು ಪರ್ಮಿಷನ್ ಇಲ್ದ ಇವ್ರ ಒಳಗ ಎಳೆದ್ ಬಿಟ್ರೆ ಇವ್ರ ಪರಿಹಾರ ಕೂಡ ಕೊಟ್ಟಿಲ್ಲ, ಇವ್ರ ಸೈನ್ ತಗೊಂಡಿಲ್ಲ ಇವ್ರದ್ದು. ಈಗ ಯಾರ್ಯಾರು ಮಾತಾಡ್ತಾರ ಅವ್ರೆಲ್ಲ.
ಆಮ್ಯಾಗ ಅವ್ರ ಗೈಡ್ಲೈನ್ಸ್ ಕೊಡಕ್ ರೆಡಿ ಇಲ್ರಿ. According to central electronic authority ಈ ತರ ಗೈಡ್ಲೈನ್ಸ್ ಅಂತ ಹೇಳಿರ್ತಾವ್ರಿ. ಆ ಕಂಪ್ನಿ ಅದು ಪ್ರೈವೇಟ್ ಆಗಲಿ ಗೌರ್ಮೆಂಟ್ ಆಗಲಿ ರೀ, ಆ ಗೈಡ್ಲೈನ್ಸ್ನ ಕೊಡ್ಬೇಕು ಇವ್ರು ನಮಗ. ಈ ತರ ಗೈಡ್ಲೈನ್ಸ್ ಅದಾವಪ್ಪ ನಮಗಂತ ಆ ಗೈಡ್ಲೈನ್ಸ್ ಕೊಡಕ್ಕೂ ರೆಡಿ ಇಲ್ಲ ರೀ ಅವರು.
ಒಂದು ನೋಟಿಸ್
ಮೊರೆ ಹೋದ್ರು ಅಲ್ಲಿ ನ್ಯಾಯ ಸಿಗ್ಲಿಲ್ಲ, ತಹಸೀಲ್ ಆಫೀಸ್ ಮೊರೆ ಹೋದ್ರು ಅಲ್ಲಿ ನ್ಯಾಯ ಸಿಗ್ಲಿಲ್ಲ, ಪೊಲೀಸ್ ಸ್ಟೇಷನ್ ಹೋದ್ರು ಅಲ್ಲಿ ನ್ಯಾಯ ಸಿಗ್ಲಿಲ್ಲ. ಅವ್ರ ರೈತರೇನು ತಮ್ಮ ಕಬ್ಜಲ್ಲಿ ಇರ್ತಕ್ಕಂಥ ಹೊಲದಾಗ ಇದ್ಕೊಂಡು ಅಲ್ಲೇ ನ್ಯಾಯ ಕೇಳ್ತಾರೆ. ಈ ಒಂದು ಪ್ರಾಜೆಕ್ಟ್ ನ ಸ್ಟಾಪ್ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ, ಸೂಕ್ತ ಪರಿಹಾರ ಬರೋ ಮಟ್ಟ.
ಇವಾಗ ನಾನು ಬಳ್ಳಾರಿಯಾಗ ಅದೀನಿ, ಹುಡುಗನ್ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, ಅವ್ರಿಗೆ ಹೆಚ್ಚು ಕಮ್ಮಿ ಟೆನ್ಷನ್ ತಡ್ಕೊಳಕಲ್ಲ. ನಮಗೆ ಏನು ಇನ್ಫಾರ್ಮೇಶನ್ ಇಲ್ಲ, ವಿತೌಟ್ ಇನ್ಫಾರ್ಮೇಶನ್ ಇಲ್ಲ. ಇವ್ ನಮ್ಮ ಹೊಲದಾಗ ಹೊಡೆದಾರ ಈಗ ಅವರು. ನಾವು ಬಳ್ಳಾರಿಗಿದ್ದ ಅಲ್ಲಿದ್ದ ಓಡಿ ಇಲ್ಲಿ ಬರ್ಬೇಕು ಇವಾಗ.
ಆಯ್ತಾ, ಎಲ್ಲ ಆಫೀಸರ್ ಬಾಗ್ಲಿಗೆ ನಾವು ಅಡ್ಡಾಡೋದು ಬೇಡ, ಅವ್ರು ಬರ್ಲಿ. ಆಮೇಲೆ DC ಅವ್ರು ಆರ್ಡರ್ ಆರ್ಡರ್ ಅಂತ ಹೇಳ್ತಾರಲ್ಲ, DC ಅವರು ಪ್ರೈವೇಟ್ ಕಂಪ್ನಿಗೆ ಆರ್ಡರ್ ಮಾಡಕ್ಕೆ ಅಧಿಕಾರ ಯಾರು ಕೊಟ್ಟರು? ಕೇಂದ್ರದ ನೋಟಿಫಿಕೇಶನ್ ಇತ್ತ, ರಾಜ್ಯದ ನೋಟಿಫಿಕೇಶನ್ ಇತ್ತ? ಆಮೇಲೆ ಅವ್ರ ಪರಿಹಾರ 40 ರೂಪಾಯಿ ಸ್ಕ್ವೇರ್ ಮೀಟರ್ ಅಂದ್ರಲ್ಲ, ಯಾವ ಆಧಾರದ ಮೇಲೆ ಮಾಡಿದ್ರು? ಯಾವ ಆಧಾರ ಐತೆ ಅದಕ್ಕೆ? ಯಾವ್ದು ಒಂದು ಸೈಂಟಿಫಿಕ್ ರೀಸನ್ ಐತೆ ಅದು? ಯಾವ ಕಾನೂನನ್ನು ಬಳಸ್ಕೊಂಡ್ರು ಅವರು? ಆಮೇಲೆ DC ಮಾಡಿದ ಆರ್ಡರ್ ಪ್ರಕಾರ ಅಮೌಂಟ್ ಒಂದ್ ವೇಳೆ ಕನ್ಸರ್ಟ್ ಕೊಡ್ಲಿಲ್ಲ ರೈತ ಅಂದ್ರ ಆ ಹಣ ಎಲ್ಲಿ ಇಡ್ತೀರಿ? ಈಗ ಇವ್ರೊಬ್ರು ರೈತರು ಇದು ಹೊಲ್ದಾಗ ಹೇಳಾರ್ದ ಹಾಕಿದ್ರು, ಹೌದ್ರಾ? ಈಗ ಅವ್ರು ಹೋಗಿ ಎಲ್ಲಿ ಕೇಳ್ಬೇಕ ಪರಿಹಾರನ? DC ಕೊಡ್ತಾರ? ಆಮೇಲೆ DC ಪರಿಹಾರನ ಫಿಕ್ಸ್ ಮಾಡಿದ್ರು, ಆದ್ರೆ ಯಾರು ಕೊಡ್ತಾರಂತ ಡೈರೆಕ್ಷನ್ ಕೊಟ್ರ? ಈಗ ಇವ್ರ ರೈತ ಎಲ್ಲಿ ಹೋಗ್ಬೇಕು ಈಗ ರೊಕ್ಕ?
ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಈಗ ಇವ್ರು ಮಹಿಳಾದಾರ, ಅವ್ರು ಅಲ್ಲಿದ್ದ ಮಗನ ಎಜುಕೇಶನ್ ಸಂಬಂಧ ಅಲ್ಲಿ ಹೋಗ್ಯಾರ. ಈಗ ಅವ್ರು ಹೇಳಾರ್ದ ಕೇಳಾರ್ದ ಎಷ್ಟು ದಿನಗಳ ಗಟ್ಲೆ ಬಳಸ್ಯಾರ. ಈಗ ಇದಕ್ಕೆ ಯಾರು ಪರಿಹಾರ ಕೊಡ್ತಾರ್ರಿ?
ತಳ್ಕಲ್ ಗ್ರಾಮದ ಸುರೇಶ್ ಗೌಡ ಹಿರೇಗೌಡ್ರು ತಳ್ಕಲ್. ನಾನು ಮಾತಾಡೋದು ಏನಂದರೆ, ನನ್ನ ಹೊಲದಲ್ಲಿ ನನ್ನ ವಯರ್ ಬೇಡ, ಏನೂ ಬೇಡ, ನಂದೇನ್ರಿ ಎಣ್ಣೆ ಆಗುತ್ತೆ ಪುನಃ ಬೆಳಗಾವು. ನಾನು ಎಣ್ಣೆ ಮಾಡಿಸ್ಬೇಕನ್ನೋದು ನಂದು ಆಸೆ ಐತಿ. ಅದಕ್ಕೆ ಕಲ್ಲು ಎಳಿಬಾರ್ದು ಅನ್ನೋದು ನಾವು ಇರೋದು ಆಟ ಜಮೀನು, ಆಟ ಹೊಲದಾಗ ನಾನು ದುಡ್ಕೊಂತೀನಿ. ನಾವು ನನಗೆ ಮುಂದೆ ಹೆಚ್ಚಿಗೆ ಹೊಲ ಇದ್ರೆ ಏನಾರ ಮಾಡಂತ ಹೇಳ್ತಿದ್ದೆ ನಾನು. ಆಟಗ ನಮ್ಮನ್ನ ಸಾಯ್ ಬಡಿಬೇಡ್ರಿ, ಇದು ಮಾಡಿರಿ, ಉಳಿಸ್ರಿ ಅಂತ ನಾನು ಬೇಡ್ಕೊಳಕತ್ತೀನಿ ಅವ್ರನ್ನ.
ಹೆಸರು
ಆದೇಶ ಪ್ರತಿ ತಮಗೆ ತೋರ್ಸಾರ ಸರ್?
ಸರ್, ಅದೇ ಮೊಬೈಲಲ್ಲಿ ತೋರಿಸಿದ್ದಾರೆ ಸರ್. ಯಾವುದೇ ಊರಿವರೆಗೆ ನಮ್ಗೆ ಯಾವುದೇ ಪ್ರತಿ ತೋರಿಸಿಲ್ಲ ಸರ್. ಅವರು ಮೊಬೈಲಲ್ಲಿ ತೋರಿಸಿದ್ದಾರೆ ಆದೇಶ ಪ್ರತಿನ.
ಆದೇಶ ಪ್ರತಿ ಹೌದನ್ರಿ?
ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ರೈತರು ನಮ್ಗೇನು ಗೊತ್ತಾಗಲ್ಲ ಸರ್. ಅದು ಆದೇಶ ಪ್ರತಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಸರ್.
ಲೈನ್ ಎಳೆದ್ರಲ್ಲಿಂತ್ರ ರೈತರಿಗಾಗ ಅನ್ಯಾಯ ಏನು ಸರ್?
ಸರ್, ಈಗ ನಮ್ಮ ಹೊಲದಲ್ಲಿ ಸರ್ ನಮ್ಮದು ಯಾವುದೇ ವ್ಯಾಲ್ಯೂಯೇಷನ್ ಕಳ್ಕೊಳ್ಳೋದು ಸರ್ ನಮ್ಮ ಭೂಮಿ. ಆಮೇಲೆ ಸರ್ ನಾವು ಮುಂದೆ ಏನಾದರೆ ನಾವು ಪ್ರೈವೇಟಾಗಿ ಏನೇ ಮಾಡಿಸ್ಬೇಕಂದ್ರೆ ಅದಕ್ಕೆ ಅಬ್ಜೆಕ್ಷನ್ ಕೊಡ್ತಾರೆ ಸರ್. ಹಾಗಾಗಿ ನಮ್ಮದು ವಿರೋಧ ಇದೆ ಸರ್ ಇದರಲ್ಲಿ.
ಬೇಡ ಬೇಡ ಲೈನ್ ಬೇಡ ಬೇಡ
ಸರ್. ಅವರು ಮಾನ್ಯ ಜಿಲ್ಲಾಧಿಕಾರಿ ಅವರು 40 ರೂಪಾಯಿ ಒಂದು ಮೀಟರ್ ಅಂತ ಹೇಳಿದ್ದಾರೆ ಸರ್. ಇವರು ನಮ್ಮ ಹೊಲದಲ್ಲಿ ಬಂದು ಈ ಕಂಪ್ನಿಯವ್ರು ಹೇಳ್ತಾ ಇದ್ದಾರೆ 500 ರೂಪಾಯಿ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು ಹೇಳಿದ್ರಿ?
ಕಂಪ್ನಿಯವರು ಸರ್.
ಹಾಂ, ಯಾರು ಕಂಪ್ನಿಯವ್ರು ನಿಮ್ಗೆ ಹೇಳಿದ್ರು?
ಏನು ಸರ್, ಕಂಪ್ನಿಯವ್ರು ನಮ್ಗೆ ಹೇಳಿದ್ರು ಸರ್. ನಾವು ಅದನ್ನ ರೈಟಿಂಗಲ್ಲಿ ಕೊಡ್ರಿ ಸರ್ ಅಂತ ಹೇಳಿದ್ವಿ ನಾವು. ಇಲ್ಲ ಸರ್, ನಾವು ಆ ಥರ ಕೊಡಕ್ಕೆ ಬರಲ್ಲ, 40 ರೂಪಾಯಿ DC ಅವ್ರ ಆದೇಶ ಇದೆ, ನಾವು ಆದೇಶ ಪ್ರಕಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
DC ಅವರು ನಮ್ಮನ್ನ ಬಾ ಅಂತ ಮೀಟಿಂಗ್ ಯಾವಾಗ ಒಮ್ಮೆ ಕರೆದ್ರು ನಮ್ಗೆ
ಕರೆದಿಲ್ಲ ಸರ್ ಅವ್ರು ಯಾರು DC ಅವರು. 2024 ಸರ್, 2ನೇ ತಿಂಗಳ 27 ತಾರೀಕಿಗೆ ಮೀಟಿಂಗ್ ನೋಟಿಸ್ ಕೊಟ್ರು ಸರ್. ಅವಾಗಿಂದ ನಾವು ಜಿಲ್ಲಾಧಿಕಾರಿ ಆಫೀಸ್ಗೆ ಹೋಗಿದ್ವಿ, ರೈತರೆಲ್ಲ ಒಂದು 30 ಮಂದಿ ಹೋಗಿದ್ವಿ. ಅವಾಗ ಏನು ಬಗೆಹರಿಲಿಲ್ಲ ಸರ್ DC ಆಫೀಸಲ್ಲಿ. ನಾವು ಯಾರೂ ಒಪ್ಪಿಗೆ ಕೊಟ್ಟಿಲ್ಲ, ಎಲ್ಲಿ ಸಹಿ ಮಾಡಿಲ್ಲ ಸರ್. ನಾವು
ಒಪ್ಪಿಗೆ ಕೊಡ್ಲಿಕ್ಕೂ ಅತಿಕ್ರಮಣ ಮಾಡಿ ಹಾಕಾಕತ್ತಾರ
ಸರ್, ಅತಿಕ್ರಮಣ ಮಾಡಿ ಹಾಕಕತ್ತಾರ ಸರ್. ಈಗ
ಮತ್ತೆ
ಅತಿಕ್ರಮಣ ಮಾಡ್ಯಾರ ಅಂತಂದು ಜಿಲ್ಲಾಧಿಕಾರಿಗೆ ತಾವೇನಾದ್ರೂ ಗಮನಕ್ಕೆ
ಕೊಟ್ಟಿವಿ ಸರ್, ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ ಸರ್ ನಾವು. ಮಾನ್ಯ ಮತ್ತೆ ಉಪ AC ಅವ್ರಿಗೆ ಕೊಟ್ಟಿದ್ದೀವಿ, ಮತ್ತೆ ತಹಸೀಲ್ದಾರ್, ತಾಲೂಕು ತಹಸೀಲ್ದಾರ್ ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರು ಯಾರಿಗೂ ರೆಸ್ಪಾನ್ಸ್ ಮಾಡಿಲ್ಲ ಸರ್.
ತಹಸೀಲ್ದಾರ್ ಏನು ಹೇಳ್ತಾರೆ ಇದಕ್ಕೆ?
ಇನ್ನೂ ಯಾರಿಗೂ ರೆಸ್ಪಾನ್ಸ್ ಮಾಡಿಲ್ಲ ಸರ್ ನಮಗೆ.
ಅವ್ರು ರೆಸ್ಪಾನ್ಸ್ ಮಾಡಲಾರ್ದನೆ ಇವ್ರು ವರ್ಕ್ ಸ್ಟಾರ್ಟ್ ಮಾಡ್ಯಾರ
ಸರ್. ನಮ್ಗೆ ನಾವು ಕೊಟ್ಟು ಅಲ್ಲಿ 10-12 ದಿನ ಆಯ್ತು ಸರ್. ಇವಾಗ ನಾವು ಇನ್ನೋವರೆಗೆ ಯಾವುದೇ ನಿಮ್ಗೆ ಕೊಟ್ಟಿಲ್ಲ ಸರ್.
ಹಾಂ, ನೀವು ವರ್ಕ್ ಸ್ಟಾರ್ಟ್ ಮಾಡಿದ್ರಿಗೆ ತಕರಾರು ಮಾಡಿ ನಿಲ್ಲಿಸ್ಬೋದಿತ್ತಲ್ಲ
ಸರ್? ನಿಲ್ಲಿಸಿದೀವಿ ಸರ್, ನೀವು ಹಾಕಬೇಡಿ ನಿಲ್ಲಿಸಿದೀವಿ ಸರ್. ಅವ್ರು ಏನಂತಂದ್ರೆ PSI ಸಾಹೇಬ್ರು ಬರ್ತಾರೆ, ನೀವು ಅವ್ರ ಗುಟ್ಟು ಮಾತಾಡಿ ಸರ್ ಅಂತ ಹೇಳ್ತಾ ಇದ್ದಾರೆ ಕಂಪ್ನಿಯವರು.
112 ಸರ್.
ಏನ್ರಿ?
ಯಾಕೆ ಬರ್ತಾ ಗೊತ್ತಿಲ್ಲ ಸರ್. 112 ಬರ್ತದೆ ಸರ್ ಇಲ್ಲಿ. ನಾವು ಯಾಕೆ ಬರ್ತೀವಿ ಸರ್ ಅಂತ ಕೇಳಿದ್ರೆ ಅವರಿಲ್ಲ, ಲೈನ್ ಕಂಪ್ಲೇಂಟ್ ಕೊಟ್ಟರೆ ನಾವು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಏನಂತ ಕಂಪ್ಲೇಂಟ್ ಅದು?
ಸರ್, ಇಲ್ಲ ಸೋಲಾರ್ ಕಂಪ್ನಿಯವ್ರು ಫೋನ್ ಮಾಡಿದ್ರೆ ಅದಕ್ಕೆ ಬಂದ್ವಿ ಅಂತ ಹೇಳ್ತಾರೆ ಸರ್ ಅವರು. ಬಟ್ ಅದು ಅಧಿಕೃತ ನಮಗೆ ಗೊತ್ತಿಲ್ಲ ಸರ್. ಅವ್ರು ಏನು ಮಾಡ್ತಾರ ಬರ್ತಾರ ಗೊತ್ತಿಲ್ಲ ಸರ್.
ರೈತರ ಮೇಲೆ ಕಂಪ್ಲೇಂಟಾ?
ಅದು ಏನಿಲ್ಲ ಸರ್, ಒಟ್ಟು ಲೈನ್ ಹರಕತ್ ಮಾಡಕತ್ತಾರ ಬರ್ರಿ ಅಂತ ಫೋನ್ ಮಾಡ್ತಾರೆ ಸರ್ ಅವರು. ಬಂದಿದ್ರು ಸರ್ ಅವ್ರು 112 ಅವರು.
ಈಗ ಪೊಲೀಸರಿಗೆ ಇದನ್ನ ಈ ಗಮನಕ್ಕೆ ತೊಗೊಂಬಂದ್ರೆ ಈ ರೈತರಿಗೆ ಅನ್ಯಾಯ ಆಗತ್ತೆ ಸರ್ ತಡೀರಿ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯವ್ರು?
ಪೊಲೀಸ್ ಇಲಾಖೆದವ್ರು ನಾವು ರೇಟಿಂಗ್ ಇಲ್ಲಿ ಕೊಟ್ಟಿಲ್ಲ ಸರ್. ಹೇಳಿದ್ವಿ ಸರ್ PSI ಸಾಹೇಬ್ರಿಗೆ, ರೈತರು ಅನ್ಯಾಯ ಆಗತ್ತೆ ಸರ್, ಸಫರ್ ಆಗತ್ತಾರ ಅಂತ ಹೇಳಿದ್ವಿ ನಾವು. ಇಲ್ಲ ಸರ್, ಇದು ಜಿಲ್ಲಾಧಿಕಾರಿ ಆದೇಶದ ಮೇರೆಗೆ ನಾನು ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು PSI ಅವರು.
ಜಿಲ್ಲಾಧಿಕಾರಿಗಳ ಆದೇಶ ನೀವೇನಾದ್ರೂ ನೋಡಿದ್ರೆ ಇಸ್ಕಂದ್ರೆ?
ಇಲ್ಲ ಸರ್, ಅವ್ರು ಕೊಟ್ಟಿಲ್ಲ ಸರ್. ಇಬ್ಬರು ಮೊಬೈಲಲ್ಲಿ ಅಷ್ಟೇ ತೋರಿಸ್ತಾರೆ PSI ಅವರು.
ನಿಮ್ಮ ಬೇಡಿಕೆ ಒಟ್ಟಾರೆ ಏನು ಬೇಡಿಕೆ
ಸರ್? ನಮ್ದು ಏನಿಲ್ಲ ಸರ್, ನಮ್ದು ಭೂಮಿ ವ್ಯಾಲ್ಯೂಯೇಷನ್ ಕಡಿಮೆ ಆಗುತ್ತೆ. ನಮ್ ರೈತರೆಲ್ಲ ನಾವು ಒಗ್ಗಟ್ಟಾಗಿ ವಿರೋಧ ಮಾಡ್ತಾ ಇದೀವಿ. ಅವ್ರಿಗೆ ಕೇಳ್ತಾ ಇಲ್ಲ ಸರ್, ನಮ್ಗಿಲ್ಲ, ನಮ್ಗೆ ಆದೇಶ ಆಗಿದೆ, ನಾವು ಮಾಡೇ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಸರ್.
ಈಗ ಒಂದ್ ವೇಳೆ ಅವ್ರ ಅತಿಕ್ರಮಣ ನೀವು ನಾಳೆ ಮಾಡೇ ಮಾಡ್ತೀನಿ ಅಂತ ಮುಂದಾದ್ರೆ?
ನಾವು ಮಾನ್ಯ PSI ಸಾಹೇಬ್ರಿಗೆ ಅರ್ಜಿ ಕೊಡ್ತೀವಿ ಸರ್, ಮತ್ತೆ CPI ಸಾಹೇಬ್ರಿಗೆ ಕೊಡ್ತೀವಿ, SP ಸಾಹೇಬ್ರಿಗೆ ಕೊಡ್ತೀವಿ ಸರ್. ಮತ್ತೆ ಅದ್ಮೇಲೆ ಅವರು ಆಕ್ಷನ್ ಏನು ನೋಡ್ತಾರೆ ನೋಡ್ಬೇಕು ಸರ್.
ಈಗ ಮೊದಲು ಕೊಟ್ಟಿನಿ ಅಂತ ಹೇಳಿದ್ರಲ್ಲ ಈ ಮೊದಲು?
ಈ ಮೊದಲು ಕೊಟ್ಟಿದ್ದೀವಿ ಸರ್, AC ಅವರಿಗೆ ಕೊಟ್ಟಿದ್ದೀವಿ.
ಮತ್ತೆ ಏನು ಮಾಡಿಲ್ಲ ಈಗ ಅವರು?
ಸರ್. ಪೊಲೀಸ್ ಇಲಾಖೆಗೆ ಕೊಟ್ಟಿಲ್ಲ, AC ಮತ್ತು DC ಅವರಿಗೆ ಮತ್ತು ತಹಸೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿದ್ದೀವಿ.
ಮತ್ತೆ ಹೌದು, ಅವರೇ ಯಾವ್ದು ಕ್ರಮ ತಗೊಳಕ ಮುಂದೆ ಬಂದಿಲ್ಲಲ್ಲ ಮತ್ತೆ?
ಏನ್ ಹೇಳ್ಬೇಕು ಸರ್ ನಾವು ಈಗ ರೈತರು
ಅಧಿಕಾರಿಗಳು ಯಾರು ನಿಮ್ಗೆ ಪ್ರತಿಕ್ರಿಯೆ ನೀಡಕತ್ತಿಲ್ಲ ಅಂದ್ಮೇಲೆ ನ್ಯಾಯಾಂಗ ಮೊರೆ
ರೈತರ ಬಗ್ಗೆ ಅವ್ರು ಏನು ಕೇಳ್ತಾ ಇಲ್ಲ ಸರ್.
ನ್ಯಾಯಾಂಗದ ಮೊರೆ ಹೋಗ್ಬೋದಿತ್ತಲ್ಲ
ಸರ್. ಈಗ ನ್ಯಾಯಾಂಗ ಮೊರೆ ಹೋಗಿದ್ದೀವಿ ಸರ್, ನಾವು JMFC ಕೋರ್ಟಲ್ಲಿ ಹಾಕಿದ್ದೀವಿ. ಅವರು ಅದನ್ನೆಲ್ಲ ಸಂಬಂಧ ಇಲ್ಲ, ನನ್ನ ಕೈಯಲ್ಲಿ ಆರ್ಡರ್ ಇದೆ, ನಾವು ಮಾಡ್ತೀವಿ, ಆಮೇಲೆ ನನ್ನ ಕೈ ಏನು ನೋಟಿಸ್ ಕೊಡ್ತಾರೆ ಅದ್ರ ಮೇಲೆ ಮಾಡ್ತೀವಿ ನಾವು ಅಂತ ಹೋರಿ ಅಂತ ಹೇಳ್ತಾರೆ.
ನೀವು ಕೋರ್ಟ್ಗೆ ಹೋಗಿದ್ರೆ
ನ್ಯಾಯಾಂಗಕ್ಕೆ ಅವರು
ಈಗ ರೈತರು 24 ತಾಸು ಕಾಯ್ಕೊಂಡ್ ಕುಂದ್ರಕ್ಕಾಗಲ್ಲ. ರಾತ್ರಿ ರಾತ್ರಿ ಅವರು ಬೇರೆ ಬೇರೆ ಸ್ಟೇಟ್ನವ್ರು ಲೇಬರ್ಸ್ ಇರ್ತಾರೆ, ಬಂದು ಎಳೆದು ಬಿಡ್ತಾರೆ, ರಾತ್ರಿ ರಾತ್ರಿ ಎಳೆದು ಬಿಡ್ತಾರೆ.
ನಮಗೆ ಭಾಷೆ ಬರಲ್ಲ ಸರ್, ಅವ್ರು ಹಿಂದಿ ಮಾತಾಡ್ತಾರೆ, ನಮ್ಗೆ ಕನ್ನಡ ಬರ್ತಾರೆ ಸರ್, ಹಿಂಗಾಗಿ ಗೊತ್ತಾಗಲ್ಲ ಸರ್.
ರೈತರು ಏನ್ ಮಾಡ್ತಾರೆ, ರೈತರು ಹೊಲ್ದಾಗ ಎಲ್ಲಿ ಬೇಕಲ್ಲೇ ಹೊಡ್ಯಾಕತ್ತಾರೆ, ದಾರಿ ಕೇಳಿಲ್ಲ, ಏನ್ ಮಾಡಿಲ್ಲ.
ಇದು ಕ್ಲಿಯೋ ಕಂಪ್ನಿ ಸರ್. ಇದು ಈ ಅಡವಳ್ಳಿ ಮತ್ತು ತಳಕಲ್ಲಾಗ ಏನು ಇದಾಗ್ತಿದಲ್ಲ, ಇದೇ ಪ್ರಾಜೆಕ್ಟ್ ಇನ್ನೊಂದು ಸೆರೆಂಟಿಕಾ ಕಂಪ್ನಿದು ಏನೈತಲ್ಲ, ನಾವು ಒಂದು 5 ಜನ ರೈತರು ಬಗೆಹರಿಸಿದ್ದೀವಿ. 1600ರಿಂದ 2000 ಸ್ಕ್ವೇರ್ ಮೀಟ್ರಿಗೆ ಕೊಡಿಸಿದ್ದೀವಿ. ಮತ್ತು ಇನ್ನೊಂದು ಜನ ಹೇಳ್ತಾರೆ 3000ರಿಂದ 3500 ತನಕ ಕೊಡಿಸಿದ್ದೀವಿ ಅಂತ ಬೇರೆ ಹೇಳ್ತಾರೆ. ಕೆಲವೊಂದಿಷ್ಟು ಅಧಿಕೃತ ಡಾಕ್ಯುಮೆಂಟು ಕೂಡ ಇದ್ದಾವೆ. ಇದ್ರೊಳಗೆ PSI ಏನು ಮಾಡ್ತಿದ್ದಾನೆ, ರೈತರಿಗೆ ನೋಟಿಸ್ ಕೊಡ್ತಿದ್ದಾನೆ. ಅಥವಾ ಯಾವ ಪ್ರೊವಿಷನ್ನೇ ನೋಟಿಸ್ ಕೊಡ್ತೇಪ್ಪ ರೈತರಿಗೆ ಅಂತ ಕೇಳಿದರೆ, ಆತ ನಿಮ್ಮ ಮೇಲೆ FIR ಮಾಡ್ತೀನಿ, ಅದನ್ನು ಮಾಡ್ತೀನಿ ಅಂತಂದು ಹೇಳ್ತಿದ್ದಾನೆ. PSI ಕೂಡ ಇದ್ರೊಳಗೆ ಭಾಗಿಯಾಗಿದ್ದಾರೆ. ಸ್ಥಳೀಯ ಶಾಸಕರು ಕೂಡ ಸ್ಥಳೀಯ ತಮ್ಮ ಸ್ವಂತ ಊರಿನ ರೈತರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಅವರು ಕೂಡ ವಿಫಲರಾಗಿದ್ದಾರೆ. ಅವರು ಕೂಡ ಪೊಲೀಸ್ ಸ್ಟೇಷನ್ಗೆ ಇದನ್ನು ಮಾಡಿ ಇಂಟಿಮೇಷನ್ ಮಾಡಿ ಡೈರೆಕ್ಷನ್ ಕೊಡ್ರಿ, ಅವ್ರು ಯಾರು ಅಡ್ಡ ಬರ್ತಾರೆ ಅವ್ರ ಮೇಲೆ FIR ಮಾಡು ಅಂತಂದು PSIಗೆ SPಗೆ ಸ್ಥಳೀಯ ಶಾಸಕರು ಡೈರೆಕ್ಷನ್ ಕೊಟ್ರಂತೆ. SP PSIಗೆ ಹೇಳ್ತಿದ್ರಂತೆ. ಮತ್ತು ಸ್ಥಳೀಯ ಶಾಸಕರು.